ಈಗೆಲ್ಲರೂ ಏನ್ ಮಾಡ್ಬೇಕು? ನಿಮ್ಮ ಮುಂದೈತೆಲ್ಲ ಉಸುಕ, ಮರಳಂಬ ಉಸುಕ ಎಲ್ಲಾರು ಗೋಳೆ ಮಾಡ್ಕೊರಿ. ಏ ಮಂಗ್ಯಗೌಡ್ರಿ, ಅದನ್ನ ತಿನ್ನಾಕಲ್ಲ, ಆ ಉಸ್ಕಿನ ಮೇಲ ಓ ಮಣ್ಣು ಅಕ್ಷರ ಬರಿಬೇಕು. ಎಲ್ಲಾರು ಭಕ್ತಿಯಿಂದ ಭಗವಂತನ ಸ್ಮರಿಸುತ್ತ ಏನ್ ಮಾಡ್ಬೇಕೀಗ? ನಾ ಹೇಳಿದಂಗ ಹೇಳ್ಬೇಕ.
ಹಗ್ಗ
ಓ ನಮಃ ಶಿವಾಯ, ಓ ನಮಃ ಶಿವಾಯ,
ಯಾವಾರ ಕುಲ್ಲ
ಓ ನಮಃ ಶಿವಾಯ.
ಊಟ ಅದು ಮಾಡಿದಿರಿಲ್ಲ? ಚಲೋ ಮಂಗ್ಯಾವ ಹಿಡ್ಕೊಂಡ್ ಬಂದಿರಪ್ಪ.
ಲೇ ಲೇ ಹುಡುಗ್ರ, ಏನ್ ಮಾಡಕತ್ತೀರಿ ಎಲ್ಲಾರು? ಏನ್ರು ಇದ?
ಬಾಳಿಕಾಯೋ.
ಸರಿ ಅಂದಿ ಎಲ್ಲ ಅಲ್ರು, ನಾ ಹೇಳುದೇನ ಮಾಡಕತ್ತಿದ್ದೆ ನೀವು? ಏನ್ ಮಾಡತ್ತೀರಿ?
ಹಾ.
ಅದಕ್ಕೆ ಹುಟ್ಟಿರ್ಲಿ ನೀವೆಲ್ಲಾರು. ಏನು ಬೈದ್ ಹಂಗೆ? ಬಾಳಿಕಾಯಿ ಬರ್ತದ, ಕೈಯಾಗ ಹಿಡಿದಿ ಅಂದ್ರೆ ಎಲ್ಲ ಮರ್ತೇ ಬಿಡ್ತಿ ಬಾಳಿಕಾಯಿ.
ಕೂತ್ಕೊಲ್ಲ.
ಏನು
ಮೊದಲ ಪೇತೋಬ ನಂತರ ಈತೋಬ. ಮೊದಲ ಪೇತೋಬ ನಂತರ ಈತೋಬಾಗೆ.
ಮೊದಲು ಪೇಟೋಬ, ನಂತರ ಇಟೋಬ.
ಹೋದಿದಿ ಕೂತ್ಕೊಲ್ಲ. ಮೊದಲ ಹೊಟ್ಟೆ ಪೂದಿದಿ, ಆಮೇಲೆ ದೇವ್ರ ಪೂದಿದಿ.
ಸರಿಯಾಗಿ ತಿಳ್ಕೊಂಡಿ. ಮನುಷ್ಯ ತಿನ್ನೋದಕ್ಕಾಗಿ ಭೂಮಿ ಮೇಲೆ ಬದುಕಬಾರದ, ಬದುಕುವುದಕ್ಕಾಗಿ ತಿನ್ನೋದು ಕಲ್ಕೋಬೇಕು.
ಆತಿದಿ ಕೂತ್ಕೊಲ್ಲ.
ಹೊತ್ತಿಲ್ಲದ ಹೊತ್ತಿನಾಗ ತಿಂದರ ದೇಹ ಬೆಳೆತಿದ್ದು ಹೊರತು ಬುದ್ಧಿ
ಕಸ್ಕೋ ಕಸ್ಕೋ
ನಾ ತಿಂದ ಬದುಕ್ತೇವಲ್ಲದು.
ತಂಗಿ, ಮನುಷ್ಯ ಮನಸ್ಸಿನ ಬೆನ್ನ ಹತ್ತಿ ಓಡಬಾರದ, ಮನಸ್ಸ ಮನುಷ್ಯನ ಬೆನ್ನ ಹತ್ತಿ ಬರಬೇಕ. ಮನುಷ್ಯನ ಮನಸ್ಸನ್ನೋದು ಬಹಳ ಮಂಗ್ಯ. ಆ ಮಂಗ್ಯ ಎಂಬ ಮನಸ್ಸು ಹಿಡಿದು ಕಟ್ಟಬೇಕಾದ್ರೆ ಹಗ್ಗ ಬೇಕಾಗಿಲ್ಲ, ಗುರುವಿನ ಜ್ಞಾನ ಎಂಬ ಅರಿವಿನ ಅಂಕುಶದ ಹಾದಿ ತಿಳಿದಿರಬೇಕು. ತಿಳಿತೇನ? ಮನುಷ್ಯ ಹಂಗ ಬದುಕಬೇಕು, ಉಣಕ್ಕಾಗಿ ಬದುಕಬಾರದು.
ಸಿಪ್ಪಿ ತೆಗಿಯದ, ಸಿಪ್ಪಿ ತೆಗಿಯ.
ಕೊಂಡ್ರು
ನಾ ತಿಂದ ಬದುಕ್ತೇವಲ್ಲದಪ್ಪ.
ತಿನ್ನಾಕಾಗಿ ಬದುಕಬೇಕು. ನೋಡ್ರಪ್ಪ, ನಿನ್ನೆ ನಿಮಗ ಮಠ ಬಿಟ್ಟು ಮನೆಗೆ ಹೋಗಾಗ ಏನ್ ಹೇಳಿದ್ನಿ?
ಸುಮ್ಮ ಮನೆಗೆ ಹೋಗಂದಿರಿ.
ಲೇ, ಇದನ್ನ ಹೇಳೋಕ್ಕಿಂತ ಮೊದಲು ಪಾಠ ಹೇಳಾಗ ಏನ್ ಹೇಳಿದೀನಿ?
ಊಟ ಮಾಡಿ ಮಕ್ಕಳು ಅಂದಿರಿ.
ಲೇ, ಆದಲ್ರು 12ನೇ ಶತಮಾನದಲ್ಲಿರೋ ಅಣ್ಣ ಬಸವಣ್ಣರ ಸಮಕಾಲೀನ ಶರಣರದ ಒಬ್ಬೊಬ್ಬರದು ಒಂದು ವಚನ ಅಭ್ಯಾಸ ಮಾಡ್ಕೊಂಬ ಅಂತ ಹೇಳಿದಿನಲ್ಲ, ಯಾರ್ಯಾರು ಯಾವ್ಯಾವ ಶರಣರ ವಚನ ಮಾಡಿದ ಕೈ ಎತ್ತಿ ನೋಡೋಣ.
ನಾನು ಮಾಡೇನ್ರಿ.
ಬಹಳ ಸಂತೋಷ ಆಯ್ತು. ಎಲ್ಲರೂ ಕೂಡಿ ಶರಣರ ವಚನ ಅಭ್ಯಾಸ ಮಾಡ್ಕೊಂಡ್ ಬಂದಿರಲ್ಲ. ಯಾರ್ಯಾರ ಕಂಠ ಪಾಠ ಅಭ್ಯಾಸ ಮಾಡ್ಯಾರ ನೋಡ್ನು. ಶಂಕರು ಎದ್ದು ಬಂದ್ ನೋಡೋಣ, ಬಾರ ನೋಡೋಣ.
ಗಚ್ಚಂಗ ಹಿಡ್ಕೋ.
ಹಾ,
ನಾ ಫುಲ್ ಕಂಠ ಮಠ ಬೆಳತಕ ಕೂತು ಪಾಠ ಮಾಡೇನ್ರಿ.
ನಾನು ನಿನಗೆ ಯಾವ ಶರಣರ ವಚನ ಹೇಳಿನಪ್ಪ?
ಅದು ಏನು ನೆನಪನ ಇಲ್ರಿ. ಹೋಗಿ ಎಮ್ಮಿ ತಗೊಂಡ್ ಹೋಗಿ ಅಲ್ಲಿ ಹೋಗಿ ಪಾಠ ಮಾಡಿದ್ರಾಗ ಮರ್ತ ಬಿಟ್ರಿ ಅದನ್ನ ಹೇಳಿ.
ನೋಡು, ಸೊಲ್ಲಾಪುರ ಶಿವಯೋಗಿ ಸಿದ್ದರಾಮೇಶ್ವರ ಶರಣರದ ಹೇಳಿದ್ನಲ್ಲ, ಹೇಳಪ್ಪ ನೋಡೋಣ,
ಸೊಲ್ಲಾಪುರ ಸಿದ್ದರಾಮರ ವಚನ ಹೇಳಿದ್ರಿ, ಅದನ್ನ ಹೇಳ್ಬೇಕು.
ಹೇಳಿ ನೋಡೋಣ.
ಗಜಮುಖನೇ ಗಣಪತಿಗೆ ನಿನ್ನ ಇಲ್ಲಿಗೆ ವಂದನೆ, ನಂಬಿದವರ ಕಾಲ ಚೀಲ ತೂತ ತೆಗೆಯುವನೇ, ಗಜಮುಖನೇ ಗಣಪತಿಗೆ ಇಲ್ಲಿಗೆ ವಂದನೆ, ನಂಬಿದವರ ಕಾಲ ಚೀಲ ತೂತ ತೆಗೆಯುವನೇ.
ಏನಿದೆ
ಗಜಮುಖನೇ ಗಣಪತಿ.
ಏನಿದೆ ನಾ ಹೇಳಿದ್ದೆ?
ನನಗಿದನ್ನ ಮಾಡ್ಕೊಂಡು ಬಂದೇನ್ರಿ ನಾ.
ಲೇ, ಅದನ್ನ ಹೇಳಿದ್ದಕ್ಕೆ ಸರಿಯಾಗಿ ಹೇಳಬೇಕಲ್ಲ, ಅದು ಹಂಗಲ್ಲ. ಗಜಮುಖನೇ ಗಣಪತಿ ನಿನಗೆ ವಂದನೆ,
ಅದ ಇಲ್ಲಿಗೆ ವಂದನೆ,
ಹಂಗಲ್ಲೋ ನಂಬಿದವರ
ಕಾಲ ಚೀಲ ತೂತ ತೆಗೆಯುವನೇ.
ನೋಡು, ನೀನು ಅಕ್ಷರ ತಪ್ಪು ಜೋಡಿಸಿದಿ.
ಇನ್ನು ನಾಳೆ ಫುಲ್ ಬಟ್ ಅಗ್ನಿ ಅಭ್ಯಾಸ ಮಾಡ್ಕೊಂಡು ಬರ್ತೀನಿ ನಾ. ಹ್ಞೂನ್ರಿ.
ಹಂಗಾದ್ರೆ ಕುತ್ತ ಬಿಡಲಿ ತಲೆಗೆ. ನೀವು ನೋಡು, ನೀವು ಒಬ್ಬ ಇದೀ, ಇಲ್ಲಿ ಎಷ್ಟೋ ಊರು ಎಲ್ಲ ಬಳಗ್ ಕುಡಿತಪ್ಪ. ಅರಿವಿನ ಜನ್ಮಕ್ಕೆ ಅರಿವಿ ಬೇಕ, ಅದನ್ನ ಕರೆ ಅಂತ ಹೇಳ್ತಿಲ್ಲ. ಲೇ, ನೀ ಎದ್ದು ಬರ ನೋಡು.
ನಿನಗೆ ಯಾವ ಶರಣರ ವಚನ ಹೇಳಿದ್ದೀನಿ?
ಯಾವ್ದು ಹೇಳಿ ಗುರುಗಳ?
ಅಂಬಿಗರ ಚೌಡಯ್ಯ.
ಹಾ
ಹೇಳಪ್ಪ ನೋಡೋಣ.
ಹಾ ಮಾಡೇನ್ರಿ ಗುರುಗಳ. ಶಂಕ್ರ್ಯ, ಲಕ್ಷ್ಮಿ, ಎಲ್ಲಾರು ಕೈ ಮುಗಿರಿ. ಏ ಕೈ ಮುಗಿ ಶಂಕ್ರಿ, ಎರಡು ಕೈಲೆ
ನಂದು ಒಂದ ಕೈ ಸಿಗ್ನಲ್.
ಸಿಂಗಲ್ ಕೈ ಒಂದು ಒಬ್ಬಂದು. ಹಾ ಸಿಂಗಲ್ ಕೈ ಇಟ್ಕೊಪ್ಪ ಅಲ್ಲಿ. ಸತ್ತಿದಾರ ಮರ ಮಾರ ಹಾಡಿನ ಸತ್ತಿದಾರ ಮರ ಮಾರ ಹಾಡಿನ ಮನೆಯೊಳಗೆ, ಕಾಡಿನ ಮನೆ ಒಳಗೆ ತಾವು, ಕಾಡಿನ ಮನೆಯೊಳಗೆ ತಾವು. ಗುರುಗಳ ಗುರುಗಳ ಹಂಗೈತ್ರಿ.
ಲೇ, ನೀ ಮಾಡುವ ಲೆಕ್ಕ ನಿನ್ನ ನೋಡಿ ಅವನು ಚಡ್ಡಿ ಬಿಟ್ಕೊಂಡು
ಏ ಚಡ್ಡಿ ಬಿಡ್ಬೇಡ ಗುರುಗಳ, ಚೆನ್ನಾಗಿದೆ.
ನಿನಗೆ ಹಾಡಕ್ಕೆ ಬೇಡ ನಿಲ್ಲ, ಅವು ಕುಣಿಯಾಕತ್ತಿದ್ದ.
ಓಹೋ ಹಿಂಗೈತೆ ಗುರುಗಳ.
ಬರೋಬ್ಬರ ಐತಿ, ತಳಕ್ ಕೂತು ಬಿಡ.
ಗುರು ಚೆನ್ನಾಗಿದ್ರಿ.
ಚಲೋ ಕುಡಿಯೋರ ಮರೆ, ಕೂತು ಬಿಡ್ತಳಗೆ.
ಹ್ಞೂ ಗುರು, ಚೆನ್ನಾಗಿದೆ ಚೆನ್ನಾಗಿ.
ಚೆನ್ನಾಗಿದೆ ಚೆನ್ನಾಗಿದೆ.
ಏ ಚಡ್ಡಿ ಬಿಡ್ಬೇಡ ನೀ.
ಏಯ್ ಗೋಪ್ಯ, ಎದ್ದು ಬರೋ ನೀನು ನೋಡೋಣ.
ಗುರುಗಳು ಹೇಳ್ರಿ ಹೇಳ್ರಿ,
ನಿನಗ ಯಾರು ವಚನ ಹೇಳಿದೀನಿ?
ನನಗ್ ನೆನಪ ಇಲ್ಲ ರೀ.
ಸಮಗಾರ ಹರಳಯ್ಯ.
ಮಾಡೇನ್ರಿ ಗುರುಗಳು.
ಹೇಳಪ್ಪ ನೋಡೋಣ.
ಬಂದ್ರ ಮಾಮನ್ನ ಬುಲೆಟ್ ಗಾಡಿ ಕಾಲೇಜ ಹುಡುಗ್ಯಾರ ತಿಕ್ಕಿ ತಿಕ್ಕಿ ನೋಡತಾರ, ಮನದಾಗ ವಾಗತೈತಿ ದಡ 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 ದಡ.
ಪಡ ಪಡ
ನೀವು ಒಟ್ಟು ಬರ್ಸಕ್ಕೆ ಹತ್ತಿ ಬಿಡುದನ್ರಿ?
ಗುರುಗಳ ಬರೋಬರ ಐತ್ರಿ.
ಶಂಕರ್ಯಾನ ಬಡ್ಡಿಗಿಡ ತಗೊಂಡು ಹೊಡ್ತಾರೆ.
ಗುರುಗಳ ಇನ್ನೊಂದ್ ಮಾಡೇನ್ರಿ.
ಯಾರೇ ನಾ ಹೇಳಿಕೊಟ್ಟಿದ್ದೆ.
ಹಾ ರೀ.
ಹಾ ಹೇಳು ನೋಡು.
ಹುಬ್ಬಳ್ಳಿ ಬಾರಿ ಬಂದೀನಿ ಯಾರಿ, ಹುಬ್ಬಳ್ಳಿ ಬಾರಿ ಬಂದೀನಿ ಯಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ, ನಿನ್ನಾಲ ಮನಸ್ಸಾಗಿ ಬಂದೀನಿ ಹಂಗಾರೆ, ನಿನ್ನಾಲ ಮನಸ್ಸಾಗಿ ಬಂದೀನಿ ಹಂಗಾರೆ, ತಿಟ್ಟಬೇಡ ನೀ ಜೋರಿ.
ನೀ ಕುಟ್ಟಿ, ನೀ ಯಾಕೆ ಎದ್ದಿ ಪುಸ್ತಕನ?
ಅಕ್ಕಿ ಮಾಡಾಕ ಬಂದಿರ್ಕರೆ ಮಾಡಿದ್ರ ಪೂರ ಮಾಡಬೇಕು, ಮಾಡ್ಲಿಕ್ಕಂದ್ರ ಅಲ್ಲೇ ಇರ್ಬೇಕು.
ನೋಡುವ ಪೂರ ಮಾಡಿ ಚಂದ ಅರ್ಧ ಮುರ್ಧ ಮಾಡ್ರೆ ಬರಾಬರಿ ಆಗಂಗಿಲ್ಲ.
ಏ ಶಂಕ್ರ್ಯ, ನಾನು ನಿನಗ ಅರ್ಧ ಮಾಡಂಗಿಲ್ಲ. ನಾ ಏನ್ ಮಾಡ್ರಿ ಪೂರ ಮಾಡ್ತೇನೆ.
ಹಂಗ ಮಾಡ್ತು ಬರ್ರಿ.
ನೀ ಗಟ್ಟಿಯಾಗಿ ಹಿಡ್ಕೊ ಮತ್ತ.
ಯವ್ವ,
ಹೇಳಿ ಗುರುಗಳೇ.
ನಿನಗೆ ಯಾರು ವಚನ ಹೇಳಿನಿ?
ಯಾವ್ದು ಹೇಳ್ರಿ ಗುರುಗಳಿಗೆ ನೆನಪ ಇಲ್ಲ ನನಗೂ.
ತಾಯಿ, ಯಾರು ಮರೆಯಲಾರದ ಅಚ್ಚ ಅಳಿಯದ ಕನ್ನಡ ಮಣ್ಣಲ್ಲಿ ಶಾಶ್ವತಗೊಳಿಸಿದ ಕನ್ನಡದ ಕಣ್ಮಣಿ ಅಂದರ ಸ್ತ್ರೀ ಕುಲದಲ್ಲಿ ವಚನ ಸಾಹಿತ್ಯ ಯಾರು ಬರೆದರಂದರ ಉಡುತೊಡಿ ಅಕ್ಕ ಮಹಾದೇವಿ.
ಹೌದನ ಗುರುಗಳೇ?
ಅಕ್ಕ ಮಹಾದೇವಿ ವಚನ ಸಾಹಿತ್ಯ ಮನುಷ್ಯ ತನ್ನ ಜೀವನದೊಳಗೊಮ್ಮೆ ಅಳವಡಿಸಿಕೊಂಡ್ರ ಇಡೀ ಮಾನವ ಕುಲವೇ ಉದ್ಧಾರ ಕತಿ ಅಂತ ಹೇಳ್ತಾರೆ. ಚೊಕ್ಕ ಚಿನ್ಮಯ ರೂಪ ಪಡೆದ ಚನ್ನಮಲ್ಲಿಕಾರ್ಜುನ ವರ ಪಡೆದ ಮಹಿಳೆ ನಮ್ಮ ಕರ್ನಾಟಕದ ಗಂಧರ ಉಡುತೊಡಿ ಅಕ್ಕ ಮಹಾದೇವಿ. ಅಂತ ಸತ್ತುಳು ಶರಣಮ್ಮನ ವಚನ ಹೇಳಿದ್ರಲ್ಲ, ಅದ ನೆನಪೈತೆ ನಾವು.
ಗುರುಗಳು ಈಗೆಲ್ಲ ಏನ್ ಹೇಳಿದ್ರಲ್ಲ ಇದನ್ನೆಲ್ಲ ಪೂರ ಅಭ್ಯಾಸ ಮಾಡೇನ್ರಿ.
ನಾ ಹೇಳಿದ ಇದನ್ನಲ್ಲ, ಆಕಿ ಜೀವನ ಚರಿತ್ರೆ ಹೇಳಿ ನಿನಗ ಆಕಿ ವಚನ ಹೇಳಿದನಲ್ಲ ಅದನ್ನ ಹೇಳವ ಅಂತ ಹೇಳಿ.
ಮತ್ತೆ ಯಾವ್ದ್ರಿ? ಅದನ್ನ ಹೇಳ್ಬೇಕೇನ್ರಿ?
ಹಾ, ಹೇಳಮ್ಮ.
ಆಯ್ತ, ಹೇಳ್ತೇನೆ ನೋಡ್ರಿ. ಹೇಳೇನ್ರಿ? ಇನ್ನು ಯಾಕ ಬರ್ಬೇಯವ್ವ
ಕೋಟೆ ವಾರ 3 ದಿವಸ ಬರ್ತಿದ್ದ, 4 ದಿವಸ ರಜಾ ಮಾಡ್ತಿದ್ದ.
ಒಟ್ಟ 3 ದಿವ್ಸ.
ಏ ಸುಟ್ಟಿ ಮಾಡ್ತದ
ಏನ್ ಹೇಳಕ್ಕೆ ಎದ್ದು ಕೂತಾರ, ಎಷ್ಟು ಚಂದ ಹೇಳಕತ್ತಾರ ಒಬ್ರಕಿಂತ ಒಬ್ರು.
ಗುರುಗಳು ಚಂದ ತಿಲ್ರಿ ಇದು.
ಕುಟ್ಟಿ ಕುಟ್ಟಿ ನುಲಿಬೇಕು ನನಗೂ ಎದೆ ನೋವು.
ಏನು?
ಯವ್ವ ಕೂತ ಬಿಡು, ಬನ್ನಿ, ಮಾತು ಬೇಡ. ಯವ್ವ ಲಕ್ಷ್ಮೀಬಾಯಿ,
ಊಟ ಅದು ಮಾಡಿದಾರ
ಲಕ್ಷ್ಮವ್ವ, ಒಟ್ಟು ಪ್ರಸಾದ ಬುಟ್ಟಿ ಮುಂದೆ ಸಿಕ್ತಂದ್ರ ಯಾರು ಒದರಿದ್ರು ಕೇಳ್ಸಂಗಿಲ್ಲ, ಮುಂದಿಂದಂದ್ರು ನೋಡಂಗಿಲ್ಲ.
ಗುರುಗಳು. ಹಂಗ ಮುಂದಕ್ಕೆ
ಸಿದ್ದೇಶ್ವರ ಮಠದಾಗ ಬಿಟ್ಟು ಬಿಡ್ರೈತನಿಕ್ಕಿನಿಗೆ.
ಅಲ್ಲೇ ಪಾತಾದ ಮಾರಿ ಬಂದದೇವ್ ನಾವಿಂದ.
ಇಲ್ಲೇ ಹೋಗಿ ಪ್ರಸಾದ ಮಾಡಿದಿ ಕರೆ.
ಸಿದ್ಧಾರ್ಥದ ಮತದಾಗ ಪಾತಾದ ಮಾರಿ ಬಂದೇವ್.
ನೋಡುವ, ಅಣ್ಣ ಬಸವಣ್ಣವರ ಅಕ್ಕನಾದ ನಾಗಾಂಬಿಕೆ ತಾಯಿ ವಚನ ಹೇಳಿದನಲ್ಲ, ಅದ ನೆನಪೈತಿನವ?
ಹಾ, ಬೆಲತಾನ ದೇವ್ರ ಕೋಲ ಕೂತು ಕಂತ ಪಾತ ಮಾಡ್ಕೊಂಡ್ ಬಂದಂದಿರಿ.
ಬಹಳ ಸಂತೋಷವ. ನೀವು ಒಬ್ಬಕೆರೆ ನಿಜ
ನಳ್ಳಂಗ್ ನಟ್ಟಂಗ್ ಮಾಡಿ ಮಾಡಿದನ ಪಾಠ.
ಗಂಟಿ ಬಾರದ್ ಕೋತ ಮಾಡ್ಯಾರ, ಗಂಟಿ ಬಾರದ್ ಕೋತ
ನೋಡುವ, ಹೇಳಿ ನೋಡೋಣ.
ಎಲ್ಲದ ಎಲ್ಲಾರು ಕೈ ಮುಗಿದಿ, ಕೈ ಮುಗಿದಿ,
ನಾನು ಸಿಂಗಲ್.
ಯಾವ್ದು ಕೈ ಮುಗಿ.
ಅಲ್ವಾ, ಕೊಡಾಕತ್ತೀರಿ ಕರೆ, ಅದನ್ನ ನೆಕ್ಕಿ ಯಾಕೆ ಕೊಟ್ಟೆ ಅದನ್ನ ನನಗೆ ತಿಳಿಲಿಲ್ಲ.
ಅದನ್ನ ಯಾರಿಗೆ ಕೋದ್ಬ್ಯಾಡ, ಮತ್ ನಮ್ಗ ಕೋದದಿ.
ನೀವು ತಿನ್ಬ್ಯಾಡ್ರಿ,
ಮತ್ತ ಅದ್ರ ಮ್ಯಾಲ ಒಂದು ನೆನ ಕುಂದದ ಬ್ಯಾಡರಿ ಗುದ್ಕೊಲ್ಲ.
ನೀವು ತಿನ್ಬ್ಯಾಡ್ರಿ.
ನೆಕ್ಕ್ಯಾಳ ಯಾರಿಗ್ ಬೇಕು, ಮತ್ ಯಾರಿಗೂ ಕೊಡಬೇಡ ಅಂತ ಹೇಳ್ತೀನಿ. ನೋಡಿ ಕಣ್ತುಂಬ.
ಕೈ ಮುಗಿದು, ಕೈ ಮುಗಿದೆ. ಏದಿ ಮ್ಯಾಲ ಏದಿ, ಮ್ಯಾಲ ತಿರ್ಗ ಹಾದಿ, ಆ ಹಕ್ಕಿ ಬಂದ ಕುಳಿತೈತಲ್ಲ. ಕಾದೈತಿ ಕೊಬ್ಬೈತಿ, ಏದಿ ಮ್ಯಾಲ ಏದಿ, ಮ್ಯಾಲ ತಿರ್ಗ ಹಾದಿ, ಆ ಹಕ್ಕಿ ಬಂದ ಕುಳಿತೈತಲ್ಲ.
ಯವ್ವ ಯವ್ವ ಲಕ್ಷ್ಮವ್ವ,
ಓದಿ
ಈಗ ಏನ ಹಾಡಕತ್ತಿಲ್ಲ.
ಓದಿ
ಈ ಹಾಡು ಎಲ್ಲರೇ ಮಹಾನುಭಾವ ಈ ಜಾತ್ರಿ ಕಮಿಟಿ ಹಿರಿಯರ ಕಿವಿಗೆ ಬಿತ್ತ ತಿಳ್ಕೋ, ಕಲ್ಲ ಬರ್ತಾವಿಲ್ಲ.
ಏನಾಕತೈತಿ? ಕಲ್ಲದಿ ಎದಕ್ಕದಿ, ಎದಕ್ ಬರ್ತಾತಿ?
ಹಾ, ಮಕ್ಕ ಕುಗುದ ಈ ಮಠ ಬಿಟ್ಟು ಓಡಿಸ್ತಾರ ನಮ್ಮನಿಂದ.
ಕಲ್ಲು ಹೋಗದು ಮತ್ತ ಆಗ್ಬೇಕು ಓದತದೆ ಗುದ್ಗೊಲ್ಲ.
ಹಾ,
ಕಲ್ಲು ಬಂದದ ಬಾಲ್ ಚಲೋ ಆತತಿ,
ಕಲ್ಲು ಬಂದ್ರೆ ಬಾಳ್ ಚಲೋ ಆಯ್ತು. ಯಾಕವ
ಬಾಲ್ ಚಲೋ ಆತತಿ. ಅಲ್ಲಿ ಒಪ್ಪದ ಮತ ಬಿದ್ದತಿ, ಅದ ಕಲ್ಲಿನ ಮತ ಕೊತ್ತು ನೋಡಿ.
ಹೌದು ಇಲ್ಲ.
ಎಷ್ಟು ಮರ್ಯಾದೆ ಕೇಳ ನೋಡಪ್ಪ ಈಕಿ. ಮಾಡುವಂತರ ಮಕ್ಕ ಕುಗ್ದಿದ ಕಲ್ಲು ತಗೊಂಡ ಮಠ ಕಟ್ಟಿ ಊರು ಉದ್ಧಾರ ಮಾಡಕ್ಕಿಕ್ಕಿ.
ಹ್ಞೂ, ಮತ್ತೆ ಯಾರ ಬಗತದ ಕಲ್ಲ ತಗವಾತದೆ, ಅದರಿಂದ ಕೊತ್ತು ನೋಡಿ.
ಈ ಸುದ್ದಿ ಅವ್ರಿಗೆ ತಿಳಿತಂದ್ರ ಇನ್ನು ಕಲ್ಲು ತರಂಗಿಲ್ಲ, ಬಡಗಿ ತರ್ತಾರ, ಬಡಗಿ.
ಮತ್ತೆ ಏನ್ ತತ್ತಾದಿ ಬದಗಿ ಯಾವ್ಯಾವ
ಹಾ, ಕಮಿಟಿ ಅವರು, ಜಾತ್ರೆ ಅವರು.
ಈ ಕಮಿಟಿ ದ್ಯಾತದೆ ಹಿರಿಯಾದ, ಈ ಕಮಿಟಿ ದ್ಯಾತದೆ ಬದಗಿ ಹಿರಿಯದೆಲ್ಲ ನಮ್ಮದೋತಾತಿ.
ಹಾ, ಕೇಳ್ತೀರ?
ಬದುಕಿ ಕಮಿಟಿ ದ್ಯಾತದೆ ಹಿಡಿಯಾದ ನಮ್ಮದ ಯಾವ್ದು ಬದುಕಿ ತದಾಗದತಿ
ಒಟ್ಟು ಬಡಗಿ ಹಿರಿಯರೆಲ್ಲ ನಿಮ್ಮವರದಾರ.
ನಮ್ಮದ ಗೊತ್ತಲ್ಲ. ಈ ಪಾತ ಬದದ ಕೊತ್ತಾವದ ನೀವದಿ,
ನಾ
ನೀವ ಬದದ ಕೊತ್ತದಿ, ನಾ ಅದನ್ನ ಕಂತ ಪಾತ ಮಾಡೇನದಿ.
ಯವ್ವ ತಾಯಿ, ನಾ ಹೇಳಿದ್ದಿದ್ದಲ್ಲ.
ಮತ್ತೆ ಯಾವ್ದದಿ ಯಾವ್ದದಿ
ನೀನು ಪಾರಮಾರ್ಥದಾಗಿಲ್ಲ, ಲೌಕಿಕದಾಗ ಬಂದಿ.
ಮತ್ತೆ ಯಾವ್ದು
ಪಾರಮಾರ್ಥ ಎಂಬುದು ತಾಯಿ ಎದಿ ಹಾಲಿದ್ದಂಗ, ಲೌಕಿಕ ಎಂಬುದ ಅಂಬಲಿ ಇದ್ದಂಗ. ತಿಳಿತನ?
ಹ್ಞೂ
ಅಂಬಲಿ ರುಚಿಗೆ ಬಿದ್ದಿ ನೀನು, ಎದಿ ಹಾಲೆಂಬ ತಾಯಿ ಪಾರಮಾರ್ಥನ ಮರ್ತಿ. ತಿಳಿತಿಲ್ಲೋ? ನಾ ಹೇಳಿದ್ದಿದಲ್ಲ.
ಬ್ಯಾಟೆ ಹೇಳೇನ್ರಿ
ಹಾ, ನಾ ಹೇಳಿದ ವಚನ ಹೇಳ ಯವ್ವ.
ನೀವು ಹೇಳಿದ ಹೇಳ್ಬೇಕಾದ್ರೆ ಕೂತ್ಕೊಲ್ಲ.
ಹಾ,
ನಾ ಇವ್ ಯಾರ ಮುಂದೆ ಹೇಳಂಗದಿಲ್ಲ, ನಾ ನಿಮ್ಮ ಮುಂದೆ ಹೇಳ್ತೀನಿ.
ನೀವು ತಪ್ಪು ತಿಳ್ಕೊಬೇಡ್ರ. ಆಕಿ ನಾಲಿಗೆ ಎಬಡೈತಿ. ಆಕಿ ಹೇಳಿದ್ದು ನನ್ನ ಮುಂದೆ ಹೇಳ್ತೀನ ಅಂತ ನಿಮ್ ಮುಂದಲ್ಲ. ಈಗ ನಾ ನನಗೆ ಹೇಳಿದ ಮಾತು ನಿಮಗೆ ಹೇಳಿದ್ರೆ ನೀವು ಬಿಡ್ತಿದ್ರೇನ? ಕಲ್ಲು ತರ್ತಿದ್ರಿ. ನಮ್ಮ ಮುಂದೆ ಯಾಕ ಹೇಸಿಗೆ ಮಾಡ್ತೀನಿ, ನಡಿ ಹೊರಗತ್ತ.
ಏತಿಕಿರಿ ಏತಿಕೆ ಅಂದ್ರೆ ಏನರಿ?
ಆಯ್ತು
ಹೋಗೋ ಅವನು.
ಯವ್ವ, ನಾ ಹೇಳಿದ ವಚನ ಹೇಳಿ.
ಅದನ್ನ ಹೇಳೇನ್ರಿ ನಿಮ್ ಕಿವ್ಯಾಗ ಹೇಳ್ತೀನಿಲ್ಲ.
ಯವ್ವ, ಅಕ್ಕಮ್ಮ ನಾಗಮ್ಮನ ವಚನ ಅಂದ್ರ ಜಗತ್ತಿನಲ್ಲಿ ಸಾರ್ ಕೇಳ್ಬೇಕ. ಶರಣರ ವಚನ ಸಾಹಿತ್ಯ ಮನುಷ್ಯ ಕೇಳಬೇಕಾದ್ರೆ ಪೂರ್ವ ಜನ್ಮಾಂತರ ಪುಣ್ಯ ಮಾಡಿರ್ಬೇಕ.
ಹಾ ರೀ
ಶರಣರ ಸೂಸಗಾಳಿ ವಚನ ಬಿಟ್ಟಾಗ ಕೈ ಎತ್ತಿ ತೋರುವಾಗ ಬೇಕಾದಷ್ಟು ಆಯ್ಕೊಳ್ಳರು ಮಹಾನುಭಾವರೇ ಅಂತ ಹೇಳ್ಯಾರ.
ಹಾ ರೀ
ಅದಕ್ಕ ಅದನ್ನ ಎಲ್ಲಾರು ಕೇಳಬೇಕು.
ಹೌದು ಹೌದಾ ನೀವು ಕೂತ್ಕೊಲ್ಲ.
ಹೇಳಮ್ಮ ಹಂಗಾದ್ರೆ.
ಹಾ ರೀ. ಬಾದಾತ್ಯ ಎದಕ್ ಬಂದೆ?
ನೀನ ಬಾ ಅಂದ್ಲ.
ಕೆತ್ತ ಬಾಯಿ ಹಾಲೆ ಕೆತ್ತ ಬಾಯಿ ಕುಂದದೋಗಲ್ಲಿ ಬಾದಾತ್ಯ ಹೊತ್ತಿ ಗಂಡಪೆ ನಿನಗೆ ಅದು ಏನನ್ನೋದು
ಮತ್ತ ಬಾ ಅಂದಿಲ್ಲ.
ಇವತ್ ದವಾಖಾನೆ ಯೂಸ್ ಮಾಡಿ ವೈಟ್ ಕೂತ್ ಬೇಡ.
ಗೊತ್ತದ. ಬಾದಾತ್ಯ ನೀ ಓದಿ ಬಾ ತನು ಕೂಗಿದೆ ಮನ ಮಾಡಿದೆ, ತನು ಕೂಗಿದೆ ಮನ ಮಾಡಿದೆ.
ಹಿಂಗ ನಾವೆಲ್ಲರೂ ನೋಡ್ಕೊತ ನಿತ್ಯ ತಿಳ್ಕೊರಿ, ಇವು ನಿತ್ಯದ ಮಕ್ಕಳ ಸೃಷ್ಟಿ ಮಾಡಂಗ ಕಾಣಿಸ್ತಾರ. ಯವ್ವ ಕುತ್ತ ಬಿಡಲಿ,
ಯಾಕದೆ ಕುತ್ಕೊಲ್ಲ?
ಬೇಡ ಯವ್ವ, ಮುಂದೆ ಹೇಳುದೇ ಬೇಡ, ಕುತ್ತ ಬಿಡವಾ.
ಯಾಕದೆ ಕುತ್ಕೊಲ್ಲ? ಏನಾಗ್ತದೆ?
ಅದೇ ಹೇಳಿಲ್ಲ, ಕೂತು ಬಿಡುವ.
ಯಾಕದೆ
ಇದೇ ಹೇಳಿಲ್ಲ, ಅದನ್ನ ಹೇಳಿದ್ರೆ ಮತ್ತೆ ಬಾ ಕುಂಡ್ರವ.
ಹಂಗೇನ್ ಆಗೋದಿಲ್ಲ ಬಿದಿರಿ ಕುತ್ಕೊಲ್ಲ, ಹಂಗೇನ್ ಆಗೋದಿಲ್ಲ.
ನೀನು ಮುಂದೆ ವಚನ ಹೇಳುದೇ ಬೇಡ, ಬೇಡ.
ಯಾಕದೆ ನಾ ಹೇಳ್ತೀನಿ,
ಬಡಿಗೆ ಬರ್ತೈತೆ ಶಂಕರುದ್ದು,
ನಾ ಹೇಳುದ ಬರಬರೈತಲ್ಲದೆ.
ಬರಬರಿ ಐತಿ.
ಏ ನಾಯಾ ದೋಪ್ಯಾ ತಕದ್ಯಾ, ನಾ ಹೇಳಿದ ಬರಬರಿ ಐತೆ ಅಂತ ಕುತ್ಕೊಲ್ಲ ಕುತ್ಕೊಲ್ಲ.
ಏನವ ಏನವ ಪ್ರಶಸ್ತಿ ಯವ್ವ, ನಾನು ನಿನಗೆ ಕೊಡೋದು ಬೇಡ.
ಮತ್ತೆ ಇದನ್ನ ಯಾವಾಗ ಕೋತೀರಿ? ಪದ್ಧತಿ
ನೀ ಮಠ ಬಿಟ್ಟು ಮನೆಗೆ ಹೋಗೋದ್ರಾಗ ಬಗಲಾಗಿ ಎತ್ಕೊಂಡು ಹೋಗಂಗ್ ಕಾಣಿಸ್ತಿ ಮನೆಗೆ.
ಕುತ್ಕೊಲ್ಲ ಅದು ಅದು ಏ ನಾಯಾ ದೋಪ್ಯಾ ತಂಕದ್ಯಾ ಗುದ್ಕೊಲ್ದಾರ್ಲ ನನಗ ಇದು ದ್ವಾರದ ಪದ್ಧತಿ ಗೊತ್ತಾದ ಪದ್ಧತಿ
ಹೂನವ್
ಎಲ್ಲಿಟ್ಕೋತಿ?
ಅದು ಇಲ್ಲೇ ಇಟ್ಕೋತೀನಿ.
ಹಿಂಗ ಮುರಿದು ಹೋಗೈತೆ ಅದ.
ಬೈ ಕುತ್ತ ಬಿಡು.
ಶರೀಫ, ಏ ಶರೀಫ ಬರು ನೋಡಪ್ಪ, ನಿನಗೊಂದ ಭಕ್ತಿ ಭಂಡಾರಿ ಅಣ್ಣ ಬಸವಣ್ಣವ್ರ ವಚನ ಅಭ್ಯಾಸ ಮಾಡ್ಕೊಂಬ ಅಂತ ಹೇಳಿದ್ನಿಲ್ಲ, ಅಭ್ಯಾಸ ಮಾಡಿ ಏನು?
ಮಾಡಿರಂತಂದೆ.
ಹಲೋ.
ಮಾಡಿವ್ರಿ.
ಹೇಳಪ್ಪ ನೋಡು.
ಹಾಡಿದೊಡೆ ದೊಡೆಯನ ಹಾಡು.
ಹೇಳಿ. ಏ
ಗುರುಗಳ ಗುರು ಶಂಕರ ನೋಡ್ರಿ.
ಗುರುಗಳು ಇವ್ರು ಓದಿ ನೋಡ್ರಿ ಹಂಗಾಗೈತಿ.
ಏ ತಮ್ಗೊಳ್ರ ಬರೀ ಮುನ್ಕೊತು.
ಗುರುಗಳ.
ಒಂದ್ ಸಲ ನಿಂಬುದ ನೀವ ನೋಡ್ಕೊಂಡ್ ಅವ್ರಿಗೆ ಹೇಳ್ರಿ.
ಏನೂ ಅರ್ಥ ಇಲ್ಲ.
ಕೊಡಿ.
ಲೇ ಹುಡುಗರ್ಯ, ನಿಮ್ಮನ್ನ ನೋಡಂತೆ ಈಗೊಂದ ಶರಣರ ಅನುಭವದ ಮಾತು ನೆನಪಿಗೆ ಬರ್ತೈತಿ. ಏನಂದ್ರ, ಮಂಗ್ಯದಿಂದ ಮನುಷ್ಯ ಹುಟ್ಟೆನ್ನೋದು ಮಾತ್ರ ಕೇಳಿದೆ ನಾನು. ಮಂಗ್ಯಾನಿಂದ್ರ ಮನುಷ್ಯ ಹುಟ್ಟೈತಿ ಅನ್ನೋದು ಮಾತ್ರ ಕೇಳಿನಿ. ನಿಮ್ಮ ನೋಡಿದ ಬಳಕ ತಿಳಿಯಾಕತೈತಿ, ಮನುಷ್ಯನಿಂದ ರಾಕ್ಷಸ ಹುಟ್ಟೈತಿ ಅನ್ನೋದಕ್ಕೆ ನೀವೇ ಕಾರಣ. ಹೆಂಗ್ ಕುಂದ್ರು ಬಾಲ್ಯದ ಗಂಡ ಮಂಗ್ಯ ಕೂತ ಸರಿಕೊಂಡ್ರು. ಲೇ ಶಂಕರು, ಗೋಪಾಲ, ನಾರಾಯಣ, ಇರಿಬಿ 84 ಲಕ್ಷದೊಳಗ ಧರಿ ಎಂಬ ಸ್ಥಾನ ಪಡೆದ ಅರಿವಿನ ಜನ್ಮ ಇದು ಮಾನವ ಜನ್ಮ. ಭೂಮಿಗೆ ಏತಕ್ಕಾಗಿ ಹುಟ್ಟೈತಿ, ಏನ ಸಾಧಸಗೋಸ್ಕರ ಇದು ಮನುಷ್ಯನಾಗಿ ಹುಟ್ಟೈತಿ ಅನ್ನೋದು ಮೊದಲಿದು ತನ್ನೊಳಗೆ ತಾನು ಅರಿತ ಬಾಳಬೇಕು. ತನ್ನೊಳಗೆ ತಾನು ಅರಿತ ಬಾಳಿದರೆ ತನ್ನ ಹೊರತು ದೇವರಿಲ್ಲ ಎಂದು ಶರಣರ ಶ್ರುತಿಗಳು ಸಾರ್ತಾವು. ನಿಮ್ಮವ್ವ ನಿಮ್ಮಪ್ಪ ಈ ಮಠಕ್ಕೆ ಯಾಕೆ ಕಳಿಸ್ಯಾರ ನಿಮ್ಮನ್ನ? ಮತ್ತಷ್ಟು ಗೊತ್ತಿದ್ದಿದ್ದನ್ನ ಮಾಡತ್ತೀರಿ ಹೊಡಿಯನ್ನ. ಏಯ್, ನಿಮ್ಮವ್ವ ನಿಮ್ಮಪ್ಪ ದೇಹದಲ್ಲಿ ರಕ್ತವನ್ನ ತೈಲದಂಗ ಭೂಮ್ಯಾಗ ದುಡುದ ದೌಶ್ಯ ಧಾನ್ಯ ಈ ಮಠಕ್ಕೆ ಕೊಟ್ಟ ಮಕ್ಕಳ ಸಾಲಿ ಕಲಿತು ಶಾಣರಾಗ್ಲಿ ಅಂತ ಇಲ್ಲಿ ಕಳಿಸ್ಯಾರ. ನೀವೇನು ಮಾಡತ್ತೀರಿ? ಹೆತ್ತವರ ಮಖಕ್ಕೂ ಮಸಿ ಬಡಿದೆ, ಪವಿತ್ರವಾದ ಮಠ ಮಂದಿರಕ್ಕೂ ಕೆಟ್ಟ ಹೆಸರು ತರುವುದು. ಈ ರೀತಿ ಬಾಳಿದ್ರೆ ಮನುಷ್ಯ ಅಂತಾರನೇ ಇದು. ಮನುಷ್ಯನಾಗಿ ಹುಟ್ಟಿದ ಬಳಿಕ ತಿಳ್ಕೋಬೇಕ.